ಪ್ರೀತಿಯ ವಿದ್ಯಾರ್ಥಿಗಳಿಗೆ ಜೈ ಶ್ರೀರಾಮ್. ಕಥಾಬಿಂದುವಿನೊಂದಿಗೆ ನಿಮ್ಮ ಮನೆಯಲ್ಲಿ ನಾನೀಗ. ಮಕ್ಕಳೇ, ರಾಮಾಯಣ ಮಹಾಭಾರತ ನಮ್ಮ ಹಿಂದೂಗಳ ಪವಿತ್ರ ಮಹಾಕಾವ್ಯಗಳು. ಅದರಲ್ಲಿ ಮಹಾಭಾರತದಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು ಶ್ರೀಕೃಷ್ಣ ಮತ್ತು ಪಂಚಪಾಂಡವರು. ಪಂಚಪಾಂಡವರು ಅಂತ ಹೇಳಿದ ತಕ್ಷಣ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ. ಇವರ ತಾಯಿ ಕುಂತಿದೇವಿ. ಪಾಂಡವರು ಮಹಾಬಲಶಾಲಿಗಳು, ಗುಣವಂತರು, ಪರೋಪಕಾರಿಗಳು, ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದವರು. ಪಾಂಡುರಾಜನ ಅಣ್ಣ ಧೃತರಾಷ್ಟ್ರ. ಇವನಿಗೆ ದುರ್ಯೋಧನ, ದುಶ್ವಾಸ್ ದುಶ್ಯಾಸನಾದಿ ನೂರು ಜನ ಗಂಡು ಮಕ್ಕಳು, ಒಬ್ಬಳು ಮಗಳು, ಅವಳ ಹೆಸರು ದುಶ್ಯಲೆ. ಈ ಪಾಂಡವರ ಏಳಿಗೆಯನ್ನು ಧೃತರಾಷ್ಟ್ರನ ದೊಡ್ಡ ಮಗನಾದ ದುರ್ಯೋಧನ ಕಂಡು ಒಳಗೊಳಗೇ ಬಹಳ ಕುದಿಯುತ್ತಿದ್ದ. ಅವರನ್ನು ಹೇಗಾದರೂ ನಾಶಪಡಿಸಬೇಕೆಂದು ಆಗಾಗ ಕೆಲವು ಯೋಜನೆಗಳನ್ನು ಹಾಕುತ್ತಿದ್ದ. ಅದರಲ್ಲಿ ಒಂದು ಅರಗಿನ ಅರಮನೆ. ಅರಗಿನ ಅರಮನೆಯನ್ನು ಕಟ್ಟಿಸಿದ ಉಪಾಯದಿಂದ ಪಾಂಡವರು ಅಲ್ಲಿ ವಾಸಿಸುವಂತೆ ಮಾಡಿದ. ಗುಣಶಾಲಿಗಳಿಗೆ ತುಂಬ ಜನ ಸಹಾಯಕರು ಇರುತ್ತಾರಲ್ಲವೇ? ಹೀಗೆ ಪಾಂಡವರಿಗೆ ಈ ದುರ್ಯೋಧನನ ಕಪಟ ಬುದ್ಧಿ ತಿಳಿಯಿತು. ಅರಗಿನ ಅರಮನೆಯಿಂದ ತಪ್ಪಿಸಿಕೊಂಡು ಬೆಂಕಿಯ ಅಪಾಯದಿಂದ ಪಾರಾಗಿ ಗುಹೆಯ ಮೂಲಕ ಕಾಡನ್ನು ಸೇರಿದರು. ನಾವು ಬದುಕಿರುವುದು ತಿಳಿದರೆ ಮತ್ತೆ ದುರ್ಯೋಧನ ಏನಾದರೂ ಕೇಡನ್ನು ತಂದೊಡ್ಡುತ್ತಾನೆ ಎನ್ನು ಎಂದು ಸ್ವಲ್ಪ ಕಾಲ ತಲೆ ಮರೆಸಿಕೊಂಡಿರುವುದೇ ಕ್ಷೇಮ ಎಂದು ಪಾಂಡವರು ಆಲೋಚನೆ ಮಾಡಿದರು. ಬ್ರಾಹ್ಮಣರ ವೇಷವನ್ನು ಧರಿಸಿಕೊಂಡು ಅವರು ತಾಯಿ ಕುಂತಿಯೊಡನೆ ಸಂಚರಿಸುತ್ತಾ ಸಂತರಿ ಸಂಚರಿಸುತ್ತಾ ಏಕಚಕ್ರಪುರಿ ಎಂಬ ಸ್ಥಳಕ್ಕೆ ಬಂದರು. ಆ ಸ್ಥಳದಲ್ಲಿ ಬಕಾಸುರನೆಂಬ ಭಯಂಕರ ರಾಕ್ಷಸನ ಆಧೀನದಲ್ಲಿದೆ ಎಂದು ಅವರಿಗೆ ಗೊತ್ತಾಯಿತು. ಬಕಾಸುರ ಬಹಳ ದೊಡ್ಡ ಗುಡ್ಡದಲ್ಲಿ ವಾಸಿಸುವಂಥ ಒಬ್ಬ ರಾಕ್ಷಸ ದಾನವ. ಮನಸ್ಸಾದಾಗ ಊರಿಗೆ ಬಂದು ಸಿಕ್ಕಿದ ಮನುಷ್ಯ, ಎಮ್ಮೆ, ಎತ್ತು ಮುಂತಾದ ಪ್ರಾಣಿಗಳನ್ನು ತಿಂದು ತೇಗಿ ಹೋಗುತ್ತಿದ್ದ. ಅವನ ಉಪಟಳದಿಂದ ಜನಗಳೆಲ್ಲ ಭಯದಿಂದ ಜೀವಿಸುತ್ತಿದ್ದರು.
ಆ ಊರಿನ ಅರಸನಿಗಂತೂ ಆ ರಾಕ್ಷಸನ ಸೊಕ್ಕು ಮುರಿಯುವಷ್ಟು ಶಕ್ತಿ ಇರಲಿಲ್ಲ. ರಕ್ಕಸನ ಕಾಟ ತಡೆಯಲಾರದೆ ಜನರು ಅವನೊಡನೆ, ನಮ್ಮೆಲ್ಲರನ್ನೂ ಮನಸ್ಸಿಗೆ ಬಂದಂತೆ ಕೊಲ್ಲಬೇಡ ಮಹಾಪುರುಷ, ನಿನಗೆ ನಾವು ಪ್ರತಿನಿತ್ಯ ಒಂದು ಬಂಡಿ ಅನ್ನವನ್ನು, ಇತರ ತಿಂಡಿ ತಿನಸುಗಳನ್ನು, ಬಂಡಿಗೆ ಕಟ್ಟಿದ ಎರಡು ಕೋಣಗಳನ್ನು ಮತ್ತು ಗಾಡಿ ಹೊಡೆಯುವವನನ್ನು ಆಹಾರವಾಗಿ ಕಳುಹಿಸುತ್ತೇವೆ ಎಂದು ಒಪ್ಪಂದ ಮಾಡಿಕೊಂಡರು, ಬೇಡಿಕೊಂಡರು. ಹೀಗೆ ಅವರಲ್ಲಿ ಒಪ್ಪಂದ ನಡೆದೇ ನಡೆಯಿತು. ಪಾಂಡವರು ಆ ಪಟ್ಟಣದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಆಶ್ರಯ ಪಡೆದುಕೊಂಡು ಭಿಕ್ಷೆ ಬೇಡಿ ಜೀವಿಸುತ್ತಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಆ ಮನೆಯ ಬ್ರಾಹ್ಮಣ ದಂಪತಿಗಳು ಒಳಗೆ ಒಳಗೆ ಅಳುವುದು ಕೇಳಿಸುತ್ತಿತ್ತು ಕುಂತಿದೇವಿಗೆ. ಅವಳು ದುಃಖಿಸುತ್ತಿರುವ ಬ್ರಾಹ್ಮಣ ದಂಪತಿಗಳಿರುವ ಕೋಣೆಯ ಬಳಿಗೆ ಹೋಗಿ ಬಾಗಿಲ ಬಳಿ ನಿಂತುಕೊಂಡಳು. ಮಾರನೆಯ ದಿನ ಬಕಾಸುರನಿಗೆ ಆಹಾರವಾಗಿ ಹೋಗುವ ಸರದಿ ಆ ದಂಪತಿಗಳ ಪಾಲಿಗೆ ಬಂದಿತ್ತು. ಆದ್ದರಿಂದ ಅವರು ದುಃಖಿಸುತ್ತಿದ್ದರು. ಅವರಿಗೆ ಸಣ್ಣ ಒಬ್ಬ ಮಗ ಮತ್ತು ಮಗಳ ಹೊರತು ಬೇರೆ ಮಕ್ಕಳಿರಲಿಲ್ಲ. ಬ್ರಾಹ್ಮಣ ತಾನು ಆಹಾರವಾಗಿ ಹೋಗುತ್ತೇನೆಂದರೆ ಆತನ ಹೆಂಡತಿ ಇಲ್ಲ ಇಲ್ಲ ನಾನೇ ಹೋಗಬೇಕೆಂದು ಹಠ ಮಾಡುತ್ತಿದ್ದಳು. ಈ ತಂದೆ ತಾಯಿಯರ ಮಾತು ಕೇಳಿ ಮಗಳು ಅಮ್ಮ ಅಪ್ಪ ನಾನು ಹೋಗುತ್ತೇನೆ ಎಂದು ನುಡಿಯುತ್ತಿದ್ದಳು. ಅಪ್ಪ ಅಮ್ಮ ಅಕ್ಕನ ಮಾತು ಕೇಳಿ ಮುದ್ದು ಮುದ್ದಾಗಿ ಬೆಳೆದ ಗಂಡು ಮಗು ಕೈಯಲ್ಲಿ ಒಂದು ಕಡ್ಡಿ ತೆಗೆದುಕೊಂಡು, ಅಪ್ಪ ಅಮ್ಮ ಇಲ್ಲ, ನೀವು ಯಾರೂ ಹೋಗುವ ಹಾಗಿಲ್ಲ, ನಾನು ಹೋಗುತ್ತೇನೆ, ಈ ಕಡ್ಡಿಯಿಂದ ಆ ರಾಕ್ಷಸನನ್ನು ಕೊಂದು ಹಾಕುತ್ತೇನೆ ಎಂದು ನುಡಿಯಿತು ಮಗು. ಮಗನ ಮುದ್ದು ಮಾತು ಕೇಳಿ ಬ್ರಾಹ್ಮಣ ದಂಪತಿಗಳ ದುಃಖ ಅಧಿಕವಾಯಿತು. ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಕುಂತಿದೇವಿ ಅವರ ಬಳಿಗೆ ಹೋದಳು. ಏಕೆ ದುಃಖಿಸುತ್ತಿದ್ದೀರಿ ನೀವೆಲ್ಲ? ನಿಮ್ಮ ದುಃಖವನ್ನು ಎಷ್ಟು ಕಷ್ಟವೇ ಆಗಿದ್ದರೂ ನಾವು ಪರಿಹರಿಸಿಕೊಡುತ್ತೇವೆ ಎಂದಳು. ಅಮ್ಮ, ನಮ್ಮ ದುಃಖ ಹೋಗಲಾಡಿಸಲು ಬೇರೆಯವರನ್ನು ನಾವು ಕಷ್ಟಕ್ಕೆ ಗುರಿಪಡಿಸಲಾರೆವು ತಾಯಿ, ಕ್ಷಮಿಸಿ ಎಂದು ಬ್ರಾಹ್ಮಣ ಹೇಳಿದ. ಕುಂತಿಯು ಅವರನ್ನು ಸಮಾಧಾನಪಡಿಸಿ ಧೈರ್ಯ ತುಂಬಿಸಿದಳು. ನೀವು ಚಿಂತಿಸುವ ಕಾರಣವೇ ಇಲ್ಲ. ನನ್ನ ಐವರು ಮಕ್ಕಳಲ್ಲಿ ರಾಕ್ಷಸನನ್ನು ಕೊಲ್ಲಬಲ್ಲ ಒಬ್ಬನನ್ನು ಕಳುಹಿಸುವೆನು ನಾನು ಎಂದಳು. ಕುಂತಿಯ ವಿಶ್ವಾಸದ ಮಾತುಗಳನ್ನು ಅವರು ಒಪ್ಪಿದರು.
ಕುಂತಿ ಮಗ ಭೀಮನನ್ನು ಕರೆದು ಎಲ್ಲ ವಿಷಯಗಳನ್ನು ತಿಳಿಸಿದಳು. ಭೀಮಂತೂ ಹಿರಿ ಹಿರಿ ಹಿಗ್ಗಿದ. ನಾಳೆಯಾದರೂ ಹೊಟ್ಟೆ ತುಂಬ ಉಂಡು ತೇಗಿ ಬಕನನ್ನು ಒಂದೇ ಒಂದು ಏಟಿನಿಂದ ನೆಲ ಸಮ ಮಾಡಿಬಿಡುವೆನು ಎಂದು ಆಲೋಚಿಸಿದ. ಮಾರನೆಯ ದಿನ ಬಂಡಿ ಸಿದ್ಧವಾಯಿತು. ದೊಡ್ಡ ದೊಡ್ಡ ಪಾತ್ರೆಗಳ ತುಂಬ ಅನ್ನ, ಹುಳಿ, ಪಾಯಸ, ಮಜ್ಜಿಗೆ, ಆಹಾ ಆಹಾ, ನಾನಾ ಬಗೆಯ ತಿಂಡಿಗಳು, ಭಕ್ಷ್ಯಗಳು, ಭೋಜ್ಯಗಳು ತುಂಬಿದ್ದವು. ಭೀಮ ಸಂತೋಷದಿಂದ ಬಂಡಿಯ ಮೇಲೇರಿ ಕುಳಿತ. ಬಕಾಸುರನಿರುವ ಗುಡ್ಡಕ್ಕೆ ಹೋಗುತ್ತಾ ಹೋಗುತ್ತಾ ಗಾಡಿಯಲ್ಲಿರುವ ಅನ್ನವನ್ನು ಉಣ್ಣತೊಡಗಿದ. ಬಕ ಬಕನೆ ಮೆಲ್ಲನೆ ಮೆಲ್ಲನೆ ಗಾಡಿ ತಿನ್ನುತ್ತಾ ತಿನ್ನುತ್ತಾ ಗಾಡಿ ಚಲಿಸುತ್ತಾ ಹೋಯಿತು, ಚಲಿಸುತ್ತಾ ಹೋಯಿತು. ದೂರದಲ್ಲಿ ಬಕಾಸುರ ಕಾಣಿಸಿದ. ಕೂಡಲೇ ಭೀಮ, ಎಲವೋ ಬಕ, ಎಲ್ಲಿದ್ದೀಯೇ? ಬಾ, ಇಲ್ಲಿ ಇಲ್ಲಿ ಬಾ, ನಿನ್ನ ಆಹಾರವನ್ನು ತಂದಿದ್ದೇನೆ ಎಂದು ಅಬ್ಬರಿಸಿದ. ಗಾಡಿ ಬಕಾಸುರನ ಬಳಿ ತಲುಪಿತು. ಕೋಣಗಳನ್ನು ಬಿಚ್ಚಿ ಬಿಟ್ಟು ಭೀಮ ಆಹಾರವನ್ನು ತಾನೇ ತಿನ್ನಲು ಪ್ರಾರಂಭಿಸಿದ. ತಿಂದು ತಿಂದು ಎಲ್ಲವನ್ನು ಮುಗಿಸಿ ಆಯಿತು. ದೊಡ್ಡ ತೇಗು ತೇಗಿಬಿಟ್ಟ. ಇದನ್ನು ಕಂಡ ಬಕಾಸುರ ಆಶ್ಚರ್ಯಚಕಿತನಾದ. ಅಲ್ಲಿಯವರೆಗೆ ಅವನನ್ನು ಹೆಸರು ಹಿಡಿದು ಕರೆಯುವ ಧೈರ್ಯ ಮಾಡಿದವರೇ ಇಲ್ಲ. ಎಲ್ಲರೂ ನಡುಗಿ ನಡುಗಿ ತಮ್ಮ ದುರಾದೃಷ್ಟಕ್ಕಾಗಿ ಗೋಳಿಟ್ಟು ಸಾವಿಗಾಗಿ ಕಾಯುತ್ತಿದ್ದರು. ತನಗೆ ಆಹಾರವಾಗಬೇಕಾದವನೇ ತನ್ನ ಆಹಾರವನ್ನು ಮುಗಿಸುತ್ತಿರುವುದನ್ನು ನೋಡಿ ಬಕಾಸುರ ಆಶ್ಚರ್ಯವು ಕೋಪಕ್ಕೆ ತಿರುಗಿತು. ಅವನು ಬಹು ರೋಷದಿಂದ ಭೀಮನ ಕಡೆ ಧಾವಿಸಿ ಅವನ ಬೆನ್ನ ಮೇಲೆ ಗುದ್ದುಗಳ ಮಳೆಯನ್ನೇ ಕರೆದ. ಭೀಮನಾದರೋ ಗೊರ್ರೆಂದು ತೇಗಿ, ಸ್ವಲ್ಪ ತಾಳು ಸ್ವಲ್ಪ ತಾಳು, ನನ್ನ ಕೆಲಸ ಸ್ವಲ್ಪ ಮುಗ್ ಬಾಕಿ ಇದೆ, ಅದನ್ನು ಮುಗಿಸಿಕೊಳ್ಳುತ್ತೇನೆ ಎನ್ನುತ್ತಾ ತಿನ್ನುತ್ತಲೇ ಇದ್ದಾನೆ. ಎಲ್ಲವನ್ನೂ ಮುಗಿಸಿದ ನಂತರ, ಆ ಹಾ ಹಾ ಈಗ ಬಾ ನೋಡೋಣ, ಈ ಬಡ ಜನರನ್ನು ಎಷ್ಟೋ ದಿನಗಳಿಂದ ಗೋಳಾಡಿಸುದ್ದಿ ಗೋಳಾಡಿಸುತ್ತಿದ್ದೀಯಂತೆ, ಲೆಕ್ಕ ತೀರ್ಮಾನ ಎಲ್ಲವನ್ನು ಮುಗಿಸಿಬಿಡುತ್ತೇನೆ, ಬಾ ಬಾ, ಈಗ ಕಾಲ ಬಂದಿದೆ ನೋಡು, ಬೇಗ ಬಾ ಎಂದು ಭೀಮ ನುಡಿದ. ಬಕಾಸುರನನ್ನು ಭೀಮನು ಕೆಣಕಲು ಅವನು ಮತ್ತಷ್ಟು ಕೋಪಗೊಂಡ.
ಕೊಬ್ಬಿದ ಗೂಳಿಗಳಂತೆ ಭೀಮ ಬಕಾಸುರರು ಗುದ್ದಾಡಲು ಆರಂಭಿಸಿದರು. ಮರಗಳನ್ನು ಕಿತ್ತು ಇಬ್ಬರು ಬಡಿದಾಡಿದರು. ಕೊನೆಗೆ ಭೀಮನು ಬಕನನ್ನು ಬಲವಾಗಿ ದೂಡಿ ನೆಲಕ್ಕೆ ಕೆಡವಿದನು. ಬಿದ್ದ ಅವನ ಕುತ್ತಿಗೆಯನ್ನು ಅದುಮಿ ಎದೆಗೆ ಗುದ್ದಿದನು. ಆತನ ಬಾಯಲ್ಲಿ ರಕ್ತವು ಹೊರಬಂದಿತು. ಮತ್ತೆ ಅವನನ್ನು ಗಿರ್ರನೆ ತಿರುಗಿಸಿ ಎರಡು ಸೀಳಾಗಿ ಮಾಡಿ ಬಿಸಾಡಿ ಬಿಟ್ಟನು. ಬಕಾಸುರನನ್ನು ಕೊಂದ ಭೀಮನನ್ನು ನೋಡಿ ಗಲಭೆ ಕೇಳಿ ಓಡಿ ಬಂದ ಬಕಾಸುರನ ಸಂಗಾತಿಗಳು ಪ್ರಾಣದಾಸೆಯಿಂದ ಓಡಿ ಓಡಿ ಹೋದರು. ಅವರನ್ನು ಕುರಿತು ಭೀಮನು, ಇನ್ನೆಲ್ಲಾದರೂ ನೀವು ಜನರಿಗೆ ತೊಂದರೆ ಕೊಟ್ಟಿರೆ ನಿಮ್ಮ ಕುಲವನ್ನೇ ಅಳಿಸಿ ಬಿಡುವೆನು ಎಂದು ಅಬ್ಬರಿಸಿದನು. ಸಂಜೆ ಭೀಮನು ಬಕನ ಹೆಣವನ್ನು ಬಂಡಿಯಲ್ಲಿಟ್ಟು ಕೋಣಗಳನ್ನು ಹೊಡೆದುಕೊಂಡು ಊರ ಹೊರಬಾಗಿಲಿನ ಬಳಿ ಬಂದನು. ಕೋಣಗಳನ್ನು ಬಿಟ್ಟು ಬಕಾಸುರನ ಶವವನ್ನು ಎಲ್ಲರಿಗೂ ಕಾಣುವಂತೆ ನಿಲ್ಲಿಸಿದನು, ನೇತಾಡಿಸಿದನು. ಯಾರಿಗೂ ಗೊತ್ತಾಗದಂತೆ ಬ್ರಾಹ್ಮಣನ ಮನೆಯನ್ನು ಸೇರಿಕೊಂಡನು. ಮರುದಿನ ಬೆಳಗ್ಗೆ ಜನರು ತಾವು ಹೆದರಿ ನಡುಗುತ್ತಿದ್ದ ಬಕಾಸುರನ ಹೆಣ ಕೈಕಾಲುಗಳನ್ನು ಚಾಚಿಕೊಂಡು ಊರ ಬಾಗಿಲ ಬಳಿ ಬಿದ್ದಿರುವುದನ್ನು ಕಂಡಾಗ ಬಿಡುಗಡೆಯ ನಿಟ್ಟುಸಿರು ಬಿಟ್ಟರು ಜನರು. ತಮಗೆ ಈ ಮಹದುಪಕಾರವನ್ನು ಮಾಡಿದವನ ಸಾಹಸವನ್ನು ಮನಸಾರೆ ಕೊಂಡಾಡಿದರು. ತಾಯಿ ಕುಂತಿ ತನ್ನ ಮಗನನ್ನು ತಮಗೆ ಆಶ್ರಯವಿತ್ತ ಊರಿನ ಜನರ ಸಂಕಷ್ಟವನ್ನು ಪರಿಹರಿಸುವಂತೆ ಪ್ರೇರೇಪಿಸಿದಳಲ್ವಾ? ಕುಂತಿಯ ಈ ಆದರ್ಶವನ್ನು ಜಗತ್ತಿನ ಎಷ್ಟು ಮಂದಿ ತಾಯಂದಿರು ಅನುಸರಿಸಿಯಾರು? ತಾವೇ ಸಂಕಷ್ಟದಲ್ಲಿದ್ದರೂ ಇತರರ ನೆನವಿ ನೆರವಿಗೆ ಧಾವಿಸುವ ಪಾಂಡವರ ಗುಣ ಎಷ್ಟೊಂದು ಶ್ರೇಷ್ಠತರವಾದುದಲ್ವೇ? ಕೆಟ್ಟ ರಾಕ್ಷಸನನ್ನು ಒಬ್ಬಂಟಿಯಾಗಿ ಎದುರಿಸಲು ಮುಂದಾದ ಭೀಮನ ಆತ್ಮವಿಶ್ವಾಸ ಯಾವ ಮಟ್ಟದ್ದು? ಧೈರ್ಯ ಎಲ್ಲ.
ಅತಿ ಮುಖ್ಯ ಮತ್ತು ಸಹಾಯ ಮಾಡುವ ಗುಣ ಅತ್ಯಂತ ಶ್ರೇಷ್ಠವಾದದ್ದು ಅಲ್ವ ಮಕ್ಕಳೇ? ಧನ್ಯವಾದ.